ಪ್ರಾಯೋಜಕರು ಕೇವ ಆಯುರ್ವೇದ.
ವಯಸ್ಸಾದ 60 ವರ್ಷ ದಾಟಿದ ಪ್ರತಿಯೊಬ್ಬರೂ ಮಾಡಬೇಕಾದ 9 ಕೆಲಸಗಳು. ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ಹಣವನ್ನು ಇಟ್ಟುಕೊಳ್ಳಿ. ವೃದ್ಧಾಪ್ಯದಲ್ಲಿ ನಿಮ್ಮನ್ನು ರಕ್ಷಿಸುವುದು ಈ ಹಣ ಮಾತ್ರ. ಈ ಪೀಳಿಗೆಯಲ್ಲಿ ತಂದೆ ತಾಯಿಯನ್ನು ನೋಡಿಕೊಳ್ಳಲು ಮಕ್ಕಳಿಗೆ ಸಮಯವೂ ಸಿಗುತ್ತಿಲ್ಲ. ಯಾರ ಮೇಲೂ ಹೆಚ್ಚು ಭರವಸೆ ಇಟ್ಟುಕೊಳ್ಳಬೇಡಿ. ಹೆಂಡತಿ ಅಥವಾ ಗಂಡ ಸತ್ತ ನಂತರ ಒಂಟಿ ಜೀವನವು ನರಕದಂತೆ ಭಾಸವಾಗುತ್ತದೆ. ಅಂಥವರು ಮನೆಯಲ್ಲಿ ಹೆಚ್ಚಾಗಿ ಇರಬೇಡಿ. ನಿಮ್ಮ ಸ್ನೇಹಿತರನ್ನು ಭೇಟಿ ಮಾಡಲು ಹೋಗಿ ಅಥವಾ ಸ್ವಲ್ಪ ಹೊತ್ತು ಹೊರಗೆ ಹೋಗಿ. ಇದು ನಿಮ್ಮನ್ನು ಆಲೋಚನೆಗಳಿಂದ ದೂರವಿರಿಸುತ್ತದೆ. ಹೆಂಡತಿ ಬಂದ ನಂತರ ಮಗ ತಂದೆ ತಾಯಿಯನ್ನು ನೋಡಿಕೊಳ್ಳುವುದು ಕಡಿಮೆಯಾಗುತ್ತದೆ. ಇದು ನಿಜ. ಹಾಗೆಂದು ಮಕ್ಕಳು ಹೇಳಿದ ಪ್ರತಿಯೊಂದು ಮಾತಿಗೂ ತಲೆ ಅಲ್ಲಾಡಿಸಬೇಡಿ. ನೀವು ಬೆಳೆಸಿ ದೊಡ್ಡ ಮಾಡಿದ ಮಕ್ಕಳು ನಿಮ್ಮನ್ನು ಪ್ರಶ್ನಿಸಬಾರದು. ವೃದ್ಧಾಪ್ಯದಲ್ಲಿಯೂ ನಿಮಗೆ ಗೌರವ ನೀಡಬೇಕು. ನಿಮ್ಮ ಬಗ್ಗೆ ಕಾಳಜಿ ವಹಿಸದವರ ಮುಂದೆ ನೀವು ತಲೆಬಾಗಬೇಕಾದ ಅಗತ್ಯವಿಲ್ಲ. ಆಸ್ತಿ ಮತ್ತು ಹಣ ಹೆಚ್ಚಾಗಿ ಇಲ್ಲದವರು ಇದ್ದುದರಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳಲು ಕಲಿಯಿರಿ. ಇದು ನಿಮ್ಮನ್ನು ಯಾರ ಮುಂದೆಯೂ ಕೀಳಾಗಿ ಕಾಣದಂತೆ ಮಾಡುತ್ತದೆ ಮತ್ತು ನಿಮ್ಮ ಗೌರವವನ್ನು ಕಾಪಾಡುತ್ತದೆ. ಈಗವರಿಗೆ ಕಷ್ಟಪಟ್ಟಿದ್ದು ಸಾಕು. ವೃದ್ಧಾಪ್ಯದಲ್ಲಿ ರಾತ್ರಿ ವೇಳೆ ಮಿತವಾಗಿ ಆಲ್ಕೋಹಾಲ್ ಸೇವಿಸಿ, ಹೆಚ್ಚಾಗಿ ಅಲ್ಲ. 30ರಿಂದ 60 ಮಿಲಿಲೀಟರ್ ತೆಗೆದುಕೊಂಡರೆ ಸಾಕು. ಇದರಿಂದ ನಿಮ್ಮ ದೇಹಕ್ಕೆ ಹುರುಪು ಬರುತ್ತದೆ ಮತ್ತು ಮನಸ್ಸು ಶಾಂತವಾಗಿ ನಿಮ್ಮ ನೋವನ್ನು ಕಡಿಮೆ ಮಾಡುತ್ತದೆ. ಆಲ್ಕೋಹಾಲ್ ಅಭ್ಯಾಸ ಇಲ್ಲದವರು ಯೋಗ, ಪ್ರಾಣಾಯಾಮ, ಧ್ಯಾನ ಮುಂತಾದವುಗಳನ್ನು ಮಾಡಿದರೆ ಬಹಳ ಒಳ್ಳೆಯದು. ಇವು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ನಿಮಗೆ ಇಷ್ಟವಾದ ಕೆಲಸಗಳನ್ನು ಮಾಡುವುದರಿಂದ ಮನಸ್ಸಿಗೆ ವಿಶ್ರಾಂತಿ ಸಿಗುತ್ತದೆ. ಕೆಲವರು ಅಳಿಯನನ್ನು ಸರಿಯಾಗಿ ನೋಡಿಕೊಳ್ಳದೆ ಅವಮಾನಿಸುತ್ತಾರೆ ಮತ್ತು ಕೆಟ್ಟ ಮಾತುಗಳನ್ನು ಆಡುತ್ತಾರೆ. ವೃದ್ಧಾಪ್ಯದಲ್ಲಿ ಸೊಸೆ ನೋಡಿಕೊಳ್ಳದಿದ್ದರೂ ಕೆಲವೊಮ್ಮೆ ಅಳಿಯ ನೋಡಿಕೊಳ್ಳುತ್ತಾರೆ. ಆದ್ದರಿಂದ ನಮ್ಮ ಸಮಯ ಚೆನ್ನಾಗಿದೆ ಎಂದು ಯಾರನ್ನೂ ಕೀಳಾಗಿ ಕಾಣಬಾರದು. ಮಗ ನಿಮ್ಮ ಮಾತನ್ನು ಕೇಳದಿದ್ದರೆ ಬಿಟ್ಟುಬಿಡಿ, ಏಕೆಂದರೆ ಆ ವಯಸ್ಸಿನಲ್ಲಿ ತಂದೆ ತಾಯಿಗಿಂತ ಹೆಂಡತಿಯ ಮಾತುಗಳೇ ಸಿಹಿಯಾಗಿರುತ್ತವೆ. ಸೊಸೆಯ ಬಗ್ಗೆ ಚಾಡಿ ಹೇಳಬೇಡಿ. ಇದು ಮಗನಿಂದ ತಂದೆ ತಾಯಿಯನ್ನು ಮತ್ತಷ್ಟು ದೂರ ಮಾಡುತ್ತದೆ. ಈಗಾಗಲೇ ನಿಮ್ಮ ಸಾಲಗಳೆಲ್ಲ ತೀರಿ ಹೋಗಿದ್ದರೆ ನೀವು ಬಹಳ ಅದೃಷ್ಟವಂತರು. ಏಕೆಂದರೆ ಮಕ್ಕಳಿಗಾಗಿ ಮಾಡಿದ ಸಾಲಗಳನ್ನು ತೀರಿಸಲಾಗದೆ ಮತ್ತು ಮಕ್ಕಳು ಅವುಗಳನ್ನು ತೀರಿಸಲು ಇಷ್ಟವಿಲ್ಲದೆ ನಮಗೂ ಅದಕ್ಕೂ ಸಂಬಂಧವಿಲ್ಲ ಎಂದು ಬಿಟ್ಟುಬಿಟ್ಟರೆ ಆ ಸಾಲಗಳನ್ನು ತೀರಿಸಲು ವೃದ್ಧಾಪ್ಯದಲ್ಲಿ ಇನ್ನೂ ಬೈಗುಳಗಳನ್ನು ಕೇಳುವವರು ಬಹಳಷ್ಟು ಜನರಿದ್ದಾರೆ. ಆರೋಗ್ಯ ಸರಿಯಿಲ್ಲದಿದ್ದಾಗ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ, ಏಕೆಂದರೆ ಕೆಲವು ಬಾರಿ ಸಣ್ಣ ಸಣ್ಣ ಸಮಸ್ಯೆಗಳು ದೊಡ್ಡ ಸಮಸ್ಯೆಗಳಾಗಿ ಬದಲಾಗುತ್ತವೆ.
ಹಾಗೆಯೇ ವೃದ್ಧರು ಮುಪ್ಪಿನ ಸಮಯದಲ್ಲಿ ಗೌರವಯುತವಾಗಿ ಬದುಕಲು ಮಾಡಬೇಕಾದ 15 ಕೆಲಸಗಳ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ. ನಿಮಗೆ ವೃದ್ಧಾಪ್ಯದಲ್ಲಿಯೂ ನೆಮ್ಮದಿ ಮತ್ತು ಸಂತೋಷವಿಲ್ಲದಿದ್ದರೆ ಜೀವನದಲ್ಲಿ ಏನೂ ಇಲ್ಲದಂತೆ. ವೃದ್ಧಾಪ್ಯದಲ್ಲಿ ತೆಗೆದುಕೊಳ್ಳುವ ಕೆಲವು ಮುನ್ನೆಚ್ಚರಿಕೆಗಳು ನಿಮ್ಮನ್ನು ಅನೇಕ ನೋವುಗಳಿಂದ ರಕ್ಷಿಸುತ್ತವೆ. ಹಾಗೆಯೇ ಕೆಲವು ಕೆಲಸಗಳನ್ನು ಮಾಡುವುದರಿಂದ ಬಹಳ ಸಂತೋಷವಾಗಿರಬಹುದು. ವೃದ್ಧಾಪ್ಯದಲ್ಲಿ ಸಂತೋಷವಾಗಿ ಬದುಕಲು ಬಯಸಿದರೆ ಇವುಗಳನ್ನು ಕಡ್ಡಾಯವಾಗಿ ಪಾಲಿಸಿ. ಜೀವನದಲ್ಲಿ ಉಳಿದಿರುವ ಸಣ್ಣ ಸಣ್ಣ ಆಸೆಗಳನ್ನು ಈಡೇರಿಸಿಕೊಳ್ಳಲು ಇದು ಕೊನೆಯ ಸಮಯ. ಆದ್ದರಿಂದ ಯಾವುದರ ಬಗ್ಗೆಯೂ ಯೋಚಿಸದೆ ನಿಮ್ಮನ್ನು ಸಂತೋಷಪಡಿಸುವ ಕೆಲಸಗಳನ್ನು ಮಾಡಿ. ವೃದ್ಧಾಪ್ಯ ಬರುವಷ್ಟರಲ್ಲಿ ಪ್ರತಿಯೊಬ್ಬರೂ ಒಂದು ಮನೆಯನ್ನು ಖಂಡಿತವಾಗಿ ಕಟ್ಟಿಕೊಳ್ಳಬೇಕು. ಅದು ಚಿಕ್ಕ ಮನೆಯಾದರೂ ಸರಿ, ಸ್ವಂತದ್ದೊಂದು ಮನೆ ಇರಬೇಕು. ಏಕೆಂದರೆ ವೃದ್ಧಾಪ್ಯದಲ್ಲಿ ಸಾಯುವಾಗ ಅನಾಥರಂತೆ, ದಿಕ್ಕಿಲ್ಲದವರಂತೆ ಸಾಯಬಾರದು. ವರ್ಷಕ್ಕೆ 2 ಬಾರಿ ನಿಮ್ಮ ಸಂಗಾತಿಯೊಂದಿಗೆ ತೀರ್ಥಯಾತ್ರೆಗೆ ಹೋಗಿ. ಇದು ನಿಮಗೆ ಸಂತೋಷವನ್ನು ನೀಡುತ್ತದೆ. ಅಥವಾ ನೆಮ್ಮದಿಗಾಗಿ ದೇವಸ್ಥಾನಕ್ಕೆ ಹೋಗಿ. ಏಕೆಂದರೆ ಒತ್ತಡದ ಜೀವನದಿಂದ ವೃದ್ಧಾಪ್ಯದಲ್ಲಿ ಬೇಗನೆ ಸಾಯುತ್ತಿದ್ದಾರೆ. ಆದ್ದರಿಂದ ಶಾಂತವಾಗಿ ಮತ್ತು ಸಂತೋಷವಾಗಿ ಇರಿ. ಉದ್ಯೋಗ ಮುಗಿದ ನಂತರ ನಿಮಗೆ ತಿಂಗಳಿಗೆ ಸ್ವಲ್ಪ ಹಣ ಬರುವಂತೆ ನೋಡಿಕೊಳ್ಳಿ. ಏಕೆಂದರೆ ನಿಮ್ಮ ಜೀವನವು ಇಲ್ಲಿಂದ ಮತ್ತೊಂದು ರೀತಿಯಲ್ಲಿ ಪ್ರಾರಂಭವಾಗುತ್ತದೆ. ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ಹಣದಿಂದಲೇ ನೀವು ತಿನ್ನಲು ಪ್ರಯತ್ನಿಸಿ. ಮಕ್ಕಳನ್ನು ಕೇಳಿ ಇಲ್ಲ ಎಂದು ಎನಿಸಿಕೊಳ್ಳಬೇಡಿ. ಜೀವನದಲ್ಲಿ ಯಾರೂ ಯಾವುದನ್ನು ಶಾಶ್ವತವಾಗಿ ಅನುಭವಿಸಲು ಸಾಧ್ಯವಿಲ್ಲ. ತಮ್ಮ ಆಸ್ತಿಯನ್ನು ಸತ್ತ ನಂತರ ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ಆಸ್ತಿಯ ಮೇಲೆ ವ್ಯಾಮೋಹವಿದ್ದರೆ ಅದನ್ನು ಸಂಪೂರ್ಣವಾಗಿ ಬಿಟ್ಟುಬಿಡಿ. ಇಲ್ಲದಿದ್ದರೆ ಸಾವು ಶಾಂತಿಯುತವಾಗಿರದೆ ನರಕದಂತೆ ಆಗುತ್ತದೆ. ಹಣವನ್ನು ಹೆಂಡತಿಗೆ ಕೊಟ್ಟು ಮತ್ತೆ ಬೇಡುವ ಮಗನ ಜೀವನದಲ್ಲಿ ತಲೆ ಹಾಕಬೇಡಿ. ಏಕೆಂದರೆ ಅವನು ಈಗಾಗಲೇ ಹೆಂಡತಿಯ ಕೆಳಗೆ ನಾಯಿಯಂತೆ ಇರಲು ಇಷ್ಟಪಡುತ್ತಿದ್ದಾನೆ. ಅಂಥವನು ತಂದೆ ತಾಯಿ ಎಷ್ಟೇ ಹೇಳಿದರೂ ಅವರ ಮಾತನ್ನು ಕೇಳುವುದಿಲ್ಲ. ಇಂತಹ ಮಗನ ಬಳಿ ಹೋಗಿ ನೀವು ಹಣ ಕೇಳಿದರೆ ಅವರು ನಿಮಗೆ ಕೊಡುವುದು ಗೌರವವಲ್ಲ, ಭಿಕ್ಷೆ ಮಾತ್ರ. ಇದನ್ನು ನೆನಪಿಟ್ಟುಕೊಳ್ಳಿ. ಮಕ್ಕಳ ಮೇಲೆ ಎಷ್ಟೇ ಕೋಪವಿದ್ದರೂ 4 ಜನರ ಮುಂದೆ ಅವರನ್ನು ನೀವು ಕೀಳಾಗಿ ಕಾಣಬೇಡಿ. ಇದು ನಿಮ್ಮ ಪಾಲನೆಗೆ ಒಂದು ಕಳಂಕದಂತೆ ಇರುತ್ತದೆ. ಮನಸ್ಸಿಗೆ ನೆಮ್ಮದಿ ನೀಡುವ ಹಾಡುಗಳನ್ನು ಕೇಳಿ. ಮನೆಯ ಒಳಗೆ ಮತ್ತು ಹೊರಗೆ ಗಿಡಗಳನ್ನು ಬೆಳೆಸಿ. ಶುದ್ಧವಾದ ಗಾಳಿ ನಿಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹೆಂಡತಿ ಅಥವಾ ಗಂಡ ಕೋಪಿಷ್ಠರಾಗಿದ್ದರೆ ಅವರನ್ನು ಶಾಂತವಾಗಿರಿಸಲು ಒಳ್ಳೆಯ ಮಾತುಗಳನ್ನು ಹೇಳಿ. ವೃದ್ಧಾಪ್ಯದಲ್ಲಿ ಈ ಮಾತುಗಳಿಂದಲೇ ಜಗಳಗಳು ಬರುತ್ತವೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಮತ್ತು ಆಸ್ತಿಗಳನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ. ಇವೇ ನಿಮ್ಮನ್ನು ಸಾಯುವವರೆಗೂ ಕಾಪಾಡುತ್ತವೆ. ಕೊಡಬೇಕು ಎಂದಿದ್ದರೆ ನಿಮ್ಮನ್ನು ಪ್ರೀತಿಯಿಂದ ನೋಡಿಕೊಳ್ಳುವವರಿಗೆ ಸ್ವಲ್ಪ ಕೊಡಿ.
ಈಗಿನ ಕಾಲದಲ್ಲಿರುವ ಮಗ ಮತ್ತು ಮಗಳು ವೃದ್ಧಾಪ್ಯದಲ್ಲಿರುವ ತಂದೆ ತಾಯಿಯನ್ನು ನೋಡಿಕೊಳ್ಳುವುದಿಲ್ಲ. ಏಕೆಂದರೆ ಕಾಲ ಬಹಳ ಬದಲಾಗಿದೆ. ಸಂಬಂಧಗಳಿಗೆ ಮತ್ತು ಪ್ರೀತಿಗಳಿಗೆ ಇಲ್ಲಿ ಜಾಗವಿಲ್ಲ. ಹಣಕ್ಕೆ ಮಾತ್ರ ಬೆಲೆಯಿದೆ. ನಿಮ್ಮನ್ನು ನೀವು ಯಾರೊಂದಿಗೂ ಹೋಲಿಸಿಕೊಳ್ಳಬೇಡಿ ಅಥವಾ ಯಾರಿಂದಲೂ ಯಾವುದೇ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳಬೇಡಿ. ಇತರರು ಚೆನ್ನಾಗಿದ್ದಾರೆ, ಆದರೆ ನನ್ನ ಮಗ ಮತ್ತು ಮಗಳು ನನ್ನನ್ನು ನೋಡಿಕೊಳ್ಳುತ್ತಿಲ್ಲ ಎಂದು ದುಃಖಿಸಬೇಡಿ. ಏಕೆಂದರೆ ಯಾರ ಮನೆಯಲ್ಲಿ ಯಾವ ಸಮಸ್ಯೆಗಳಿವೆ ಎಂದು ಅವರಿಗೆ ಮಾತ್ರ ಗೊತ್ತು. ಹೊರಗೆ ಎಲ್ಲ ಚಿನ್ನದಂತೆ ಇರುತ್ತದೆ. ಮಕ್ಕಳು ತಪ್ಪು ದಾರಿಯಲ್ಲಿ ನಡೆಯದಿದ್ದರೆ ಅವರ ಸ್ವಂತ ದಾರಿಯಲ್ಲಿ ಅವರ ಜೀವನವನ್ನು ನಡೆಸಲು ಬಿಡಿ. ಇದು ಅವರಿಗೆ ಸಮಾಜದಲ್ಲಿ ಹೇಗೆ ಬದುಕಬೇಕು ಎಂದು ಕಲಿಸುತ್ತದೆ. ಪ್ರತಿಭೆಯಿರುವವರ ಕೈಕಟ್ಟಿ ಹಾಕಬೇಡಿ, ಅವರನ್ನು ಸ್ವತಂತ್ರವಾಗಿ ಬಿಟ್ಟುಬಿಡಿ. ಸಂಬಂಧಿಕರ ಬಳಿ ಮತ್ತು ಮಕ್ಕಳ ಬಳಿ ನಮ್ಮ ಬಳಿ ಹಣವಿಲ್ಲ, ನಮ್ಮ ಆರೋಗ್ಯ ಸರಿಯಿಲ್ಲ ಎಂದು ಪದೇ ಪದೇ ಹೇಳಬೇಡಿ. ಹೀಗೆ ಅನೇಕ ಬಾರಿ ಹೇಳಿದರೆ ಅವರು ನಿಮ್ಮ ಮೇಲೆ ಸಿಟ್ಟು ಮಾಡಿಕೊಳ್ಳುತ್ತಾರೆ. ನೀವು ನಿಜ ಹೇಳಿದರೂ ಯಾರೂ ನಂಬುವುದಿಲ್ಲ. ಆದ್ದರಿಂದ ಇಂತಹ ಮಾತುಗಳನ್ನು ಯಾರ ಬಳಿಯೂ ಹೇಳಬೇಡಿ. ಯಾರೊಂದಿಗೂ ಜಗಳವಾಡಬೇಡಿ. ನೆರೆಹೊರೆಯವರು ಹೇಳುವ ಮಾತುಗಳನ್ನು ಕೇಳಿ ಕೋಪಗೊಂಡು ನಿಮ್ಮ ಸ್ವಂತವರ ಮೇಲೆ ಜಗಳವಾಡಬೇಡಿ. ಏಕೆಂದರೆ ಹೊರಗಿನವರು ಜಗಳವಾಡಲು ಹಾಗೆಯೇ ಹೇಳುತ್ತಾರೆ. ಹೊರಗಿನವರ ಮಾತುಗಳನ್ನು ಕೇಳಿ, ಆದರೆ ನಿಮ್ಮ ಸ್ವಂತ ಆಲೋಚನೆಗಳ ಆಧಾರದ ಮೇಲೆ ಮಾತ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ನಿಮ್ಮ ಆರೋಗ್ಯವನ್ನು ನೀವೇ ನೋಡಿಕೊಳ್ಳಿ. ವೈದ್ಯಕೀಯ ಪರೀಕ್ಷೆಗಳಿಗಿಂತ ನಿಮ್ಮ ಬಳಿ ಇರುವ ಹಣಕ್ಕೆ ತಕ್ಕಂತೆ ಉತ್ತಮ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಸೇವಿಸಿ ಮತ್ತು ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ಕೆಲಸವನ್ನು ನೀವೇ ಮಾಡಿಕೊಳ್ಳಿ. ಸಣ್ಣ ಸಣ್ಣ ಸಮಸ್ಯೆಗಳನ್ನು ನಿರ್ಲಕ್ಷಿಸಿ. ವಯಸ್ಸು ಹೆಚ್ಚಾದಂತೆ ಸಣ್ಣ ಸಣ್ಣ ಸಮಸ್ಯೆಗಳು ಬರುತ್ತಲೇ ಇರುತ್ತವೆ. ನಿಮ್ಮ ಜೀವನವನ್ನು ಸಂತೋಷವಾಗಿ ಕಳೆಯಲು ಪ್ರಯತ್ನಿಸಿ ಮತ್ತು ಇತರರೊಂದಿಗೆ ಸಂತೋಷದಿಂದ ಬೆರೆಯಿರಿ ಮತ್ತು ಒತ್ತಡರಹಿತ ಜೀವನವನ್ನು ನಡೆಸಿ. ನಿಮ್ಮ ಸಂಗಾತಿಯನ್ನು ಬೈಯುವುದು, ಕೀಳಾಗಿ ಕಾಣುವುದು ಮುಂತಾದವುಗಳನ್ನು ಮಾಡಬೇಡಿ. ವೃದ್ಧಾಪ್ಯದಲ್ಲಿ ಹೆಂಡತಿಗೆ ಗಂಡ ಮತ್ತು ಗಂಡಗೆ ಹೆಂಡತಿ ಇಲ್ಲದಿದ್ದರೆ ಜೀವನ ಹೇಗಿರುತ್ತದೆ ಎಂದು ಅವರು ಇರುವಾಗ ತಿಳಿಯುವುದಿಲ್ಲ. ಹಾಗೆಯೇ ನಿಮ್ಮ ಬಡತನವನ್ನು ಯಾರಿಗೂ ಹೇಳಬೇಡಿ. ಒಂದು ವೇಳೆ ಹೇಳಿದರೆ ನಿಮ್ಮ ಬಡತನವನ್ನು ನೋಡಿ ನಿಮ್ಮನ್ನು ಕೀಳಾಗಿ ಪರಿಗಣಿಸುತ್ತಾರೆ.
ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala channel ಅನ್ನು ಸಬ್ಸ್ಕ್ರೈಬ್ ಮಾಡಿ.